ಸುಸ್ವಾಗತ ಗೆಳೆಯರೆ. ಜಾಗತಿಕ ರಾಜಕೀಯದಲ್ಲಿ ಇವತ್ತು ನಡೀತಾ ಇರೋ ಬೆಳವಣಿಗೆಗಳು ಕೇವಲ ದೇಶಗಳ ನಡುವಿನ ಮಾತುಕತೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಅವು ನೇರವಾಗಿ ನಮ್ಮ ದೇಶದ ಆರ್ಥಿಕತೆ, ವ್ಯಾಪಾರ, ಭವಿಷ್ಯದ ತಂತ್ರ ಹಾಗೂ ಸಾಮಾನ್ಯ ನಾಗರಿಕರ ಬದುಕಿನ ಮೇಲೂ ಪರಿಣಾಮ ಬೀರೋ ಮಟ್ಟಕ್ಕೆ ಹೋಗಿವೆ. ಅಂಥ ಒಂದು ಭಾರೀ ಬೆಳವಣಿಗೆಯ ಮಧ್ಯೆ ಈಗ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧಗಳು ಅತೀ ಸೂಕ್ಷ್ಮ ಹಂತಕ್ಕೆ ಬಂದು ನಿಂತಿವೆ. ಈಗಾಗಲೇ ತೆಳ್ಳಗಾಗಿದ್ದ ಈ ಸಂಬಂಧದ ಕೊನೆಯ ತಂತುವನ್ನು ಕತ್ತರಿಸುವಂಥ ನಿರ್ಧಾರಗಳತ್ತ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮುಂದಾಗ್ತಾ ಇದ್ದಾರೆ ಅನ್ನೋದು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಇದು ಕೇವಲ ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ಸಮಸ್ಯೆ ಅಲ್ಲ. ಬದಲಿಗೆ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಅಮೆರಿಕ ತನ್ನ ಪ್ರಭಾವವನ್ನ ಉಳಿಸಿಕೊಳ್ಳಲು ರೂಪಿಸಿಕೊಂಡಿರುವ ತಂತ್ರಕ್ಕೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ತಂದು ನಿಲ್ಲಿಸುವ ಬೆಳವಣಿಗೆಯಾಗಿದೆ. ಅಮೆರಿಕಾದ ಕಾಂಗ್ರೆಸ್ನಲ್ಲಿ ಮಂಡನೆಗೆ ಸಿದ್ಧವಾಗಿರುವ Sanctioning Russia Act two thousand twenty five ಎಂಬ ಬಿಲ್ ಪಾಸಾದ್ರೆ ಅದರ ಪರಿಣಾಮ ಭಾರತಕ್ಕೆ ಭಾರಿಯಾಗಿರಲಿದೆ. ಈ ಬಿಲ್ ಅಡಿಯಲ್ಲಿ ರಷ್ಯಾದಿಂದ ತೈಲ ಮತ್ತು ಆಯುಧಗಳನ್ನು ಖರೀದಿ ಮಾಡುವ ದೇಶಗಳ ಮೇಲೆ ಅಮೆರಿಕ ಶೇಕಡ ಐನೂರರಷ್ಟು ಅತಿಭಾರಿ ಟ್ಯಾರಿಫ್ ವಿಧಿಸಬಹುದು. ಅಂದರೆ ಭಾರತದಿಂದ ಅಮೆರಿಕಾಕ್ಕೆ ರಫ್ತು ಆಗುವ ಸರಕುಗಳ ಮೇಲೆ ಅಷ್ಟೊಂದು ದೊಡ್ಡ ತೆರಿಗೆ ಬಿದ್ರೆ ಭಾರತೀಯ ಉತ್ಪನ್ನಗಳು ಅಮೆರಿಕಾದ ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಮಾಡೋದು ಅಸಾಧ್ಯವಾಗುತ್ತದೆ. ಟ್ರಂಪ್ ಆಡಳಿತಾವಧಿಯಲ್ಲಿ ಅಮೆರಿಕಾದ ಮಾರುಕಟ್ಟೆ ಭಾರತದ ಪಾಲಿಗೆ ಬಹುತೇಕ ಮುಚ್ಚಿದಂತಾಗುವ ಭೀತಿಯಿದೆ. ಇದರಿಂದ ಎರಡು ದೇಶಗಳ ನಡುವಿನ ವ್ಯಾಪಾರ ಒಪ್ಪಂದದ ಮಾತುಕತೆಗಳು ನೆನೆಗುದಿಗೆ ಬೀಳಬಹುದು, ಭಾರತೀಯ ರಫ್ತುಗಾರರಿಗೆ ದೊಡ್ಡ ಹೊಡೆತ ಬೀಳಬಹುದು ಮತ್ತು ಒಟ್ಟಾರೆ ಭಾರತ ಅಮೆರಿಕ ಸಂಬಂಧಗಳು ಇನ್ನಷ್ಟು ಹದಗೆಡುವ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಈ ಒತ್ತಡದ ಹಿಂದಿರುವ ಕಾರಣಗಳನ್ನು ನೋಡೋದಾದ್ರೆ, ಟ್ರಂಪ್ ಬಹಳ ದಿನಗಳಿಂದಲೇ ಭಾರತ ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳೋದನ್ನ ನಿಲ್ಲಿಸಬೇಕು ಅನ್ನೋದು ಅವರ ಪ್ರಮುಖ ಬೇಡಿಕೆಯಾಗಿದೆ. ಭಾರತ ರಷ್ಯಾ ತೈಲ ಖರೀದಿಸುವ ಮೂಲಕ ಯುಕ್ರೇನ್ ಯುದ್ಧಕ್ಕೆ ಆರ್ಥಿಕ ಬಲ ತುಂಬುತ್ತಿದೆ ಅನ್ನೋ ಆರೋಪವನ್ನು ಅವರು ಮರುಮರು ಮಾಡ್ತಾ ಬಂದಿದ್ದಾರೆ. ಹಿಂದಿನ ಅಮೆರಿಕ ಆಡಳಿತ ಜಾಗತಿಕ ತೈಲ ಮಾರುಕಟ್ಟೆಯ ಸ್ಥಿರತೆಯನ್ನ ಗಮನದಲ್ಲಿಟ್ಟುಕೊಂಡು ಈ ವಿಚಾರದಲ್ಲಿ ಸ್ವಲ್ಪ ಸಡಿಲ ನಿಲುವು ತಾಳಿತ್ತು. ಆದರೆ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಭಾರತ ಅಮೆರಿಕಾದಿಂದಲೇ ಹೆಚ್ಚಿನ ಬೆಲೆಯ ತೈಲ ಖರೀದಿ ಮಾಡಬೇಕು, ಅಮೆರಿಕಾದ ಕೃಷಿ ಮತ್ತು ಡೈರಿ ಉತ್ಪನ್ನಗಳಿಗೆ ಭಾರತೀಯ ಮಾರುಕಟ್ಟೆ ತೆರೆದುಕೊಡಬೇಕು ಅನ್ನೋದು ಟ್ರಂಪ್ ಅವರ ಸ್ಪಷ್ಟ ಒತ್ತಾಯವಾಗಿದೆ. ಆದರೆ ಭಾರತ ತನ್ನ ರೈತರ ಹಿತಾಸಕ್ತಿಗಳನ್ನ, ದೇಶದ ಆಹಾರ ಭದ್ರತೆಯನ್ನ ಬಲಿಕೊಡೋದು ಸಾಧ್ಯ ಇಲ್ಲ ಅನ್ನೋ ನಿಲುವಿನಲ್ಲಿ ಗಟ್ಟಿಯಾಗಿ ನಿಂತಿದೆ. ಇದೇ ಕಾರಣಕ್ಕೆ ಟ್ರಂಪ್ ಅವರಿಗೆ ಭಾರತ ಮೇಲಿನ ಅಸಮಾಧಾನ ಹೆಚ್ಚಾಗಿದೆ ಮತ್ತು ಅದರ ಪರಿಣಾಮವಾಗಿ ಈಗ ಆರ್ಥಿಕ ಒತ್ತಡದ ದೊಡ್ಡ ಅಸ್ತ್ರವನ್ನು ಬಳಸಲು ಅವರು ಮುಂದಾಗ್ತಾ ಇದ್ದಾರೆ. ಲಿಂಡ್ಸಿ ಗ್ರಹಾಮ್ ಮತ್ತು ರಿಚರ್ಡ್ ಬ್ಲೂಮೆಂಥಾಲ್ ಜಂಟಿಯಾಗಿ ಸಿದ್ಧಪಡಿಸಿರುವ ಈ ಬೈಪಾರ್ಟಿಸನ್ ಬಿಲ್ ರಷ್ಯಾ ಮೇಲೆ ಒತ್ತಡ ತರುವ ನೆಪದಲ್ಲಿ ವಾಸ್ತವವಾಗಿ ರಷ್ಯಾದ ಜೊತೆ ವ್ಯಾಪಾರ ನಡೆಸುವ ದೇಶಗಳನ್ನೇ ಗುರಿಯಾಗಿಸ್ತಿದೆ.
ಚೀನಾ, ಭಾರತ ಮತ್ತು ಬ್ರೆಜಿಲ್ ಈ ಬಿಲ್ನ ನೇರ ಟಾರ್ಗೆಟ್ ಆಗುತ್ತವೆ, ಏಕೆಂದ್ರೆ ಇವು ರಷ್ಯಾದ ತೈಲವನ್ನು ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡ್ತಾ ಬಂದಿವೆ. ಬಿಲ್ ಪಾಸಾದ್ರೆ ಅಮೆರಿಕಾಕ್ಕೆ ರಫ್ತು ಆಗುವ ಭಾರತೀಯ ಸರಕುಗಳ ಮೇಲೆ ಭಾರೀ ಟ್ಯಾರಿಫ್ ಬೀಳಬಹುದು. ಭಾರತೀಯ ಕಂಪನಿಗಳು ಅಮೆರಿಕಾದ ಮಾರುಕಟ್ಟೆಯನ್ನ ಕಳೆದುಕೊಳ್ಳಬಹುದು ಮತ್ತು ಎರಡು ದೇಶಗಳ ನಡುವಿನ ರಾಜತಾಂತ್ರಿಕ ಬಾಂಧವ್ಯ ಮತ್ತಷ್ಟು ದುರ್ಬಲವಾಗಬಹುದು. ಇದರ ಜೊತೆಗೆ ಕ್ವಾಡ್ ವ್ಯವಸ್ಥೆ ಮೇಲೂ ಪ್ರಭಾವ ಬೀಳಬಹುದು. ಚೀನಾವನ್ನು ತಡೆಗಟ್ಟಲು ಅಮೆರಿಕ ರೂಪಿಸಿಕೊಂಡಿರುವ ಇಂಡೋ ಪೆಸಿಫಿಕ್ ತಂತ್ರವೇ ಬಲಹೀನವಾಗುವ ಸಾಧ್ಯತೆಯಿದೆ. ಇಂಥ ಒತ್ತಡದ ಸಮಯದಲ್ಲೇ ಮತ್ತೊಂದು ಕಡೆ ಭಾರತ ತನ್ನ ವಿದೇಶಾಂಗ ನೀತಿಯ ಮತ್ತೊಂದು ದಿಕ್ಕನ್ನು ಬಲಪಡಿಸ್ತಾ ಇದೆ. ಅಮೆರಿಕಾದೊಂದಿಗೆ ಸಂಬಂಧಗಳು ಕಠಿಣವಾಗ್ತಾ ಇದ್ರೂ ಇಸ್ರೇಲ್ ಜೊತೆಗಿನ ಭಾರತ ಇಸ್ರೇಲ್ ಸ್ನೇಹ ದಿನದಿಂದ ದಿನಕ್ಕೆ ಇನ್ನಷ್ಟು ಗಟ್ಟಿಯಾಗ್ತಾ ಹೋಗ್ತಾ ಇದೆ. ಇತ್ತೀಚೆಗಷ್ಟೇ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಮತ್ತು ಪ್ರಧಾನಿ ನರೇಂದ್ರ ಮೋದಿ ನಡುವೆ ನಡೆದ ದೂರವಾಣಿ ಸಂಭಾಷಣೆಯಲ್ಲಿ ಭಯೋತ್ಪಾದನೆಯ ವಿರುದ್ಧ ಎರಡು ದೇಶಗಳ ನಿಲುವು ಒಂದೇ ಅನ್ನೋ ಸಂದೇಶ ಹೊರಬಂದಿದೆ. ಇದರ ಜೊತೆಗೆ ಎರಡು ದೇಶಗಳ ನಡುವೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಬೀಳುವ ಸಾಧ್ಯತೆಗಳು ಬಲವಾಗ್ತಾ ಇವೆ. ಈ ಒಪ್ಪಂದದ ಭಾಗವಾಗಿ ಡಾಲರನ್ನ ಬದಿಗಿಟ್ಟು ರೂಪಾಯಿ ಮತ್ತು ಶೆಕೆಲ್ನಲ್ಲಿ ನೇರ ವ್ಯಾಪಾರ ನಡೆಸುವ ಬಗ್ಗೆ ಮಾತುಕತೆಗಳು ನಡೀತಾ ಇವೆ. ಇದಕ್ಕಾಗಿ ಇಸ್ರೇಲ್ನಲ್ಲಿ ಸ್ಪೆಷಲ್ ಓಸ್ಟ್ರೋ ಅಕೌಂಟ್ ತೆರೆಯಲು ಎಸ್ಬಿಐ ಮುಂದಾಗಿದೆ. ಈ ರೂಪಾಯಿ ವ್ಯವಹಾರ ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ, ಅದು ಭಾರತದ ಕರೆನ್ಸಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊಸ ಶಕ್ತಿ ನೀಡುವ ಹೆಜ್ಜೆಯಾಗಿದೆ. ಈಗಾಗಲೇ ಭಾರತ ರಷ್ಯಾ, ಇರಾನ್, ಶ್ರೀಲಂಕಾ ಮತ್ತು ಕೆಲವು ಆಫ್ರಿಕಾದ ದೇಶಗಳ ಜೊತೆ ರೂಪಾಯಿಯಲ್ಲಿ ವ್ಯಾಪಾರ ನಡೆಸ್ತಾ ಇದೆ. ಈಗ ಪಶ್ಚಿಮದ ಪ್ರಮುಖ ಮಿತ್ರ ದೇಶವಾಗಿರುವ ಇಸ್ರೇಲ್ ಕೂಡ ಅದೇ ಮಾರ್ಗಕ್ಕೆ ಬರೋದು ಭಾರತದ ಪಾಲಿಗೆ ದೊಡ್ಡ ರಾಜತಾಂತ್ರಿಕ ಗೆಲುವು. ಪ್ರಸ್ತುತ ಭಾರತ ಇಸ್ರೇಲ್ ನಡುವೆ ಸುಮಾರು ಮೂರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ವ್ಯಾಪಾರ ವಹಿವಾಟು ನಡೀತಾ ಇದ್ದು, ಭಾರತ ಇಲ್ಲಿ ಟ್ರೇಡ್ ಸರ್ಪ್ಲಸ್ ಹೊಂದಿದೆ. ಮುಕ್ತ ವ್ಯಾಪಾರ ಒಪ್ಪಂದ ಜಾರಿಗೆ ಬಂದ್ರೆ ಈ ವಹಿವಾಟು ಇನ್ನಷ್ಟು ಹೆಚ್ಚಾಗಬಹುದು. ಭಾರತೀಯ ರಫ್ತುಗಾರನಿಗೆ ಹೊಸ ಮಾರುಕಟ್ಟೆಗಳು ತೆರೆದುಕೊಳ್ಳಬಹುದು ಮತ್ತು ಡಾಲರ್ ಅವಲಂಬನೆ ಕಡಿಮೆಯಾಗಬಹುದು. ಒಟ್ಟಾರೆ ಗೆಳೆಯರೇ, ಒಂದು ಕಡೆ ಅಮೆರಿಕಾದ ಶೇಕಡ ಐನೂರರಷ್ಟು ಟ್ಯಾರಿಫ್ ಮತ್ತು ಸೆಕೆಂಡರಿ ಸ್ಯಾಂಕ್ಷನ್ಗಳ ಭೀತಿ ಭಾರತದ ಮುಂದೆ ದೊಡ್ಡ ಸವಾಲಾಗಿ ನಿಂತಿದ್ರೆ, ಮತ್ತೊಂದು ಕಡೆ ಇಸ್ರೇಲ್ ಜೊತೆಗಿನ ಮುಕ್ತ ವ್ಯಾಪಾರ ಒಪ್ಪಂದ ಮತ್ತು ರೂಪಾಯಿ ವ್ಯವಹಾರ ಭಾರತಕ್ಕೆ ಹೊಸ ಅವಕಾಶಗಳ ಬಾಗಿಲು ತೆರೀತಾ ಇದೆ. ಜಾಗತಿಕ ರಾಜಕೀಯದಲ್ಲಿ ಒತ್ತಡಗಳು ಹೆಚ್ಚಾಗ್ತಾ ಇರುವ ಈ ಕಾಲಘಟ್ಟದಲ್ಲಿ ಭಾರತ ತನ್ನ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳುತ್ತಾ ಹೊಸ ಮೈತ್ರಿಗಳನ್ನ ಗಟ್ಟಿಗೊಳಿಸಿಕೊಳ್ಳುತ್ತಾ ಹೇಗೆ ಮುಂದುವರಿಯುತ್ತದೆ ಅನ್ನೋದು ಮುಂದಿನ ದಿನಗಳಲ್ಲಿ ನಿರ್ಣಾಯಕವಾಗಲಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಆಳವಾದ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.